ನಾವಿವತ್ತು ಗೌರಿ ಮೀನ್ ಸಾಂಬರ್ ಹೇಗೆ ಮಾಡೋದು ಅಂತ ತೋರ್ಸಕ್ಕೆ ಬಂದಿದ್ದೀನಿ, ಬನ್ನಿ ನೋಡೋಣ.
ಮೊದಲು ಮಿಕ್ಸಿಗೆ ಎರಡು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ, ಸಾಸಿವೆ, ನಾಲ್ಕೈದು ಲವಂಗ, ಏಲಕ್ಕಿ, ಕರಿಮೆಣಸಿನಕಾಳು, ಚಕ್ಕೆ ಮತ್ತು ಮೆಂತ್ಯಕಾಳು ಇದಿಷ್ಟನ್ನು ಚೆನ್ನಾಗಿ ಹುರ್ಕೋಬೇಕು. ಯಾವುದು ಕೂಡ ಒತ್ತಿಸ್ಬೇಡ್ರಿ, ಸಾಂಬಾರು ಟೇಸ್ಟ್ ಆಗಲ್ಲ. ಒಂದು ಬೌಲ್ ಹುಣಸೆ ಹಣ್ಣನ್ನ ನೆನೆಕಿಡಿ, ಒಂದು ಬೌಲ್ ಕಾಯಿ ತುರಿ. ಇವಾಗ ಮಿಕ್ಸಿ ಜಾರಿಗೆ ಏನೇನು ತೋರಿಸಿದ್ನಲ್ಲ, ಕಾಯಿ ತುರಿ, ಆಮೇಲೆ ಹುರ್ಕೊಂಡಿರೋ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಏನೇನಿದೆ ಎಲ್ಲ ಐಟಮ್ಸ್ಗಳನ್ನ ಹಾಕಿ ಒನ್ ಟೇಬಲ್ ಸ್ಪೂನ್ ಅರಿಶಿಣನ ಹಾಕಿ ನಂತರ ಎಲ್ಲ ಹುರ್ಕೊಳ್ತೀರಾ, ಬಟ್ ಯಾವುದನ್ನು ಒತ್ತಿಸ್ಬೇಡಿ, ಹಂಗಂಗೆ ಹುರ್ಕೊಳ್ಳಿ ಆಯಿತಾ. ಏಕೆಂದರೆ ಸಾಂಬಾರು ಟೇಸ್ಟ್ ಆಗಲ್ಲ, ಸೊ ಒಂಥರ ಆಗಿಬಿಡತ್ತೆ ಅದಕ್ಕೆ. ಅದಾದಮೇಲೆ ನಾವು ನೆನೆಸ್ಕೊಂಡಿರೋ ಹುಣಸೆ ಹಣ್ಣು ನಮಗೆ ಎಷ್ಟು ಬೇಕೋ ಅಷ್ಟು ಹುಳಿ, ಯಾಕಂದರೆ ಮೀನು ಸಾಂಬಾರಿಗೆ ಹುಳಿ, ಖಾರ, ಉಪ್ಪು ಚೆನ್ನಾಗಿ ಮುಂದಿಡ್ಬ ಮುಂದಿಟ್ಟು ಮಾಡಬೇಕು, ಆವಾಗ ಸಾಂಬಾರು ಟೇಸ್ಟ್ ಆಗುತ್ತೆ. ಇದು ಮೂರು ಟೇಬ ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಇದು ಖಾರ ಪುಡಿ ಹಾಕಿದ್ದೀವಿ. ಮತ್ತು ಇದು ತ್ರೀ ಟೇಬಲ್ ಸ್ಪೂನ್ ಅರಿ ಅದು ಮನೆಯಲ್ಲೇ ಮಾಡ್ಕೊಂಡಿರೋ ಕೊತ್ತಂಬರಿ ಕಾಳು ಪುಡಿ ಹಾಕ್ಕೊಂಡು ಹುಣಸೆ ಹುಳಿ ಎಷ್ಟು ಬೇಕೋ ನಮಗೆ ಅಷ್ಟನ್ನು ನಾವು ಹಾಕ್ಕೊಂಡಿದ್ದೀವಿ. ಇದು ನೆಕ್ಸ್ಟ್ ಅಕ್ಕಿ ಪುಡಿ ಅಂತ ಹಾಕ್ತೀವಿ, ಇದನ್ನು ಮನೆಯಲ್ಲೇ ಮಾಡಿರೋದು, ಇದು ಆಪ್ಷನಲ್ಲು. ನೆಕ್ಸ್ಟು ಮೀನು ಫ್ರೈಗೆ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀವಿ, ಯಾಕಂದರೆ ಹಾಫ್ ಆನ್ ಅವರ್ ಮುಂಚೆನೇ ಇದನ್ನು ನಾವು ನೆನೆಕ್ಕಿಟ್ಟಿಡಬೇಕು, ಎಲ್ಲ ಖಾರ ಎಲ್ಲ ಮೀನಿಗೆ ಹಾಕಬೇಕು. ನೆಕ್ಸ್ಟು ಸಾಂಬಾರಿಗೆ ಫಿಶ್ನೆಲ್ಲ ಕ್ಲೀನಾಗಿ ತೊಳ್ಕೊಂಡು ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆಗೆ ನಾವು ಮಿಕ್ಸಿ ಮಾಡ್ಕೊಂಡಿರೋದನ್ನೆಲ್ಲದನ್ನು ಹಾಕಿದ್ದೀವಿ. ಹಾಕ್ಬಿಟ್ಟು ಚೆನ್ನಾಗಿ ಕರಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕುದಿಸ್ಬೇಕು. ಯಾವಾಗ ಸಾಂಬಾರು ಮೇಲೆ ಚೆನ್ನಾಗಿ ಕರಡಾದ್ಮೇಲೆ ಸ್ವಲ್ಪ ಉಪ್ಪು ಹಾಕಿ, ಉಪ್ಪು ಹಾಕಿದ್ಮೇಲೆ ಸಾಂಬಾರು ಕುದೀತಾ ಕುದೀತಾ ಯಾವಾಗ ಒಂದು ಸ್ವಲ್ಪ ನೊರೆ ಥರ ಬರುತ್ತಲ್ಲ, ಆಗ ಮೀನುಗಳನ್ನ ಹಾಕಬೇಕು ಆಯಿತಾ. ಅದಾದಮೇಲೆ ಮೀನನ್ನ ಜಾಸ್ತಿ ಚೆನ್ನಾಗಿ ಕುದೀತಾ ಇರ್ಬೇಕಾದ್ರೆ ತೆಗೀರಿ, ಹಂಗಂತ ಮುಂಚೆನೇ ಫಿಶ್ ಹಾಕ್ಬೇಡಿ, ಯಾಕಂದರೆ ಸಾಂಬಾರೆಲ್ಲದಲ್ಲೂ ಪುಡಿ ಪುಡಿ ಆಗಿಬಿಡತ್ತೆ ಮೀನು, ಆವಾಗ ನಿಮಗೆ ತಿನ್ನಬೇಕಂತ ಅನ್ಸೋದೇ ಇಲ್ಲ. ಸೊ ಯಾವಾಗ ನಮ್ಮ ಸಾಂಬಾರು ಮೇಲೆ ನೊರೆ ನೊರೆ ಬರುತ್ತಲ್ಲ ಆವಾಗ ಫಿಶ್ಗಳನ್ನ ಹಾಕಬೇಕು. ಅದಾದಮೇಲೆ ಚೆನ್ನಾಗಿ ಕುದಿಸ್ಕೊಂಡು ಅದಾದ ನಂತರ ಫಿಶ್ ಸಾಂಬಾರು ರೆಡಿ ಆಗುತ್ತೆ. ನೀವೇ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ರೆಡಿ ಆಗ್ತಿದೆ ಅಂತ. ನೆಕ್ಸ್ಟ್ ನಾವಿವಾಗ
ಸಾಂಬಾರು ಲಾಸ್ಟಿಗೆ ಕುದೀತಿರುವಾಗ ಲಾಸ್ಟಿಗೆ ನಾವು ಏನು ಮಾಡ್ಬೇಕು ಅಂದರೆ, ತುಂಬ ಜನ ಮೀನು ಸಾಂಬ ಮೀನುಗಳು ನೋಡಿರ್ತಾರೆ, ಕಣ್ಣು ಹಾಕಿರ್ತಾರೆ. ಸೊ ಕಬ್ಬಣನ ಕಾಯಿಸ್ಬಿಟ್ಟು ಸಾಂಬಾರಿಗೆ ಕಣ್ಣಸ್ರು ತೆಗಿತಾರೆ, ಯಾಕಂದರೆ ಕಣ್ಣು ಹಾಕಿರ್ತಾರಲ್ಲ ಮೀನುಗಳೆಲ್ಲ ನೋಡಿರ್ತಾರೆ. ಸೊ ಅದಕ್ಕೆ ಕಣ್ಣಸ್ರು ತೆಗಿತಾರೆ, ಆವಾಗ ಇನ್ನೂ ಸಖತ್ ಟೇಸ್ಟ್ ಬರುತ್ತೆ. ನೆಕ್ಸ್ಟು ಫಿಶ್ ಫ್ರೈಗೆ ಖಾರ ಪುಡಿನೇ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಖಾರ ಖಾರ ಫಿಶ್ ಫ್ರೈ ಚೆಂದ ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಅದಾದ ನಂತರ ಅದಕ್ಕೆ ಸ್ವಲ್ಪ ಹುಣಸೆ ಹುಳಿ ಹಾಕಿ, ಹುಣಸೆ ಹುಳಿ, ಕಡಲೆ ಹಿಟ್ಟು, ಉಪ್ಪನ್ನು ಹಾಕಿ ಒಂದು ಹಾಫ್ ಆನ್ ಅವರ್ ತೆಗೆದಿಟ್ಬಿಡಿ ಎಲ್ಲ ನೆನ್ಕೊಂಡು. ಅದಾದಮೇಲೆ ಕರಿಯುವಾಗ ಎಣ್ಣೆಲಿ ಕರಿಬೇಕು ಅಂದಾಗ ಚಿರೋಟಿ ರವೆಯಲ್ಲಿ ಡಿಪ್ ಮಾಡಿ ಎಣ್ಣೆಲಿ ಹಾಕಿ, ಸಖತ್ತಾಗಿ ಫಿಶ್ ಫ್ರೈ ಚೆನ್ನಾಗಿ ಬರುತ್ತೆ. ಯಾರಿಗೆಲ್ಲ ಫಿಶ್ ಫ್ರೈ ಮತ್ತು ಫಿಶ್ ಸಾಂಬಾರು ಇಷ್ಟ ಆಗುತ್ತೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye.